ನಾನು ಅಲ್ಲಲ್ಲಿ ಅಲ್ಲಲ್ಲಿ ಲೇಖನಗಳನ್ನು ಬರೆದಿದ್ದೆ. ಎಲ್ಲಿ ಯಾರು ಆಹ್ವಾನಿಸಿ ನನಗೆ ಕೇಳ್ಯಾರ ಅವರಿಗೆಲ್ಲ ಬರೆದು ಕೊಟ್ಟಿದ್ದೆ. ಅವು ಬಿಡಿ ಬಿಡಿಯಾಗಿದ್ದು. ಪ್ರಸಂಗ ಒಂದರಲ್ಲಿ ಗಂಟಿ ಸರ್ ನೋಡಿದರು, ಏನ್ರಿ ಇಂಥ ಲೇಖನಗಳನ್ನು ಇಟ್ಕೊಂಡು ಕುಂತಿರಲ್ಲ, ಇವುಗಳನ್ನು ಮುದ್ರಿಸಿ ಒಂದು ಪುಸ್ತಕ ಮಾಡಬೇಕಿಲ್ಲೋ ಅಂದರು. ನನಗೆ ಅದರೊಳಗೆ ಆಸಕ್ತಿ ಇರಲಿಲ್ಲ. ಏನು ಎಲ್ಲ ಮುಗಿದ ಹೋಗ್ಯದ, ಇದೇ ಶಬ್ದವನ್ನು ಬಳಸಿದ್ದು, ನನಗೇನು ಬ್ಯಾಡ್ರಿ ಅಂಥೇಳಿ. ಇಲ್ಲಿ ಮೇಲೆ ಕುಂತಂತಹ, ನನ್ನ ಎದುರಿಗೆ ಕುಂತಂಥವ್ರು ಎಲ್ಲರೂ ಸಾಹಿತಿಗಳು, ಎಲ್ಲರೂ ಒತ್ತಾಯ ಮಾಡಿದ್ರು. ನನ್ನ ಮೇಲಿನ ಒಂದು ಪ್ರೀತಿ ಅದು. ಆ ಪ್ರೀತಿಯನ್ನ ಪುಸ್ತಕ ರೂಪದೊಳಗೆ ಬರಲಿ ಅನ್ನುವಂಥದ್ದನ್ನು ವ್ಯಕ್ತಪಡಿಸಿರುವಂತಹ ಸಂದರ್ಭದೊಳಗೆ ಅದನ್ನು ಗಂಟಿ ಸರ್ ನೋಡಿ ಆ ಲೇಖನಗಳನ್ನು ತೆಗೆದುಕೊಂಡು ಹೋಗಿಬಿಟ್ರು. ಇದು ನಿಜವಾದಂತಹ ಸಂಗತಿ. ಸರ್ ಹೇಳ್ದಂಗ ಬಹಳಷ್ಟು ತ್ರಾಸ ತಗೊಂಡು ಬಳವಣ ಹಣವನ್ನು ಹಾಕಿ ಪುಸ್ತಕ ಅಂತಂದ್ರಲ್ಲ, ಅದು ಎಲ್ಲರ ಇದರೊಳಗೆ ಲೇಖಕರಿಗೆ ಬಂದಿರಬೇಕು. ನಿಜವಾಗ್ಲೂ ಇವತ್ತಿನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ, ಅದಕ್ಕೆ ನನಗೆ ಒಂದೇ ಒಂದು ಪೈಸಾ ಕೂಡ ಖರ್ಚಾಗ್ಲಾರ್ದಾಗ ಗಂಟಿ ಸರ್ ನೋಡಿಕೊಂಡ್ರು ಮತ್ತು ನಮ್ಮ ಸಣ್ಣ ವೀರಣ್ಣ ಸರ್ ನೋಡಿಕೊಂಡ್ರು. ಅದನ್ನು ಒಯ್ದಂಥವ್ರು ಹೊಳ್ಳಿ ನನಗೆ ಅದನ್ನು ಪ್ರೂಫ್ ರೀಡಿಂಗ್ ಎಷ್ಟು ಒತ್ತಡದೊಳಗಿತ್ತಂದ್ರೆ ಆ ಪುಸ್ತಕ ಮಾಡುವಂಥದ್ದು ಅದು ಹಾಗಾಯಿತು. ಸಣ್ಣ ಚಿಕ್ಕ ಪುಟ್ಟಗಳು ಅದಾವ, ಅದಕ್ಕೆ ತಮ್ಮಲ್ಲಿ ಕ್ಷಮಾ ಬೇಡ್ತೀನಿ. ಇದನ್ನು ಬಿಡುಗಡೆ ಕೂಡ ನಮ್ಮ ತಮ್ಮವರೆಲ್ಲ ಎಲ್ಲೇ ಮಾಡೋಣ ನಮ್ಮದು ಅಂತಂದರು. ಆದ್ರೆ ಆಗಲೇ ಸಣ್ಣ ವೀರಣ್ಣ ಸರು ಮತ್ತು ನಮ್ಮ ಗಂಟಿ ಸರ್ ಅದನ್ನು ಒಪ್ಕೊಂಡ್ಬಿಟ್ಟಿದ್ರಿಲ್ಲ ಸರ್, ನಾವು ಇಲ್ಲಿ ಮಾಡ್ತೀವಿ ಅಂತ ಅಂದಿದ್ರು. ಹೀಗಾಗಿ ಆ ಪುಸ್ತಕ ಅದು ಬಿಡುಗಡೆ ಇವತ್ತಾಗುವಂತಹ ಪ್ರಸಂಗ ಬಂತು. ಇದಕ್ಕೆ ನಮ್ಮ ಸಹೋದರರಾಗಿರುವಂತಹ ರವೀಂದ್ರಣ್ಣ ಪಟ್ಟಣಶೆಟ್ಟಿ ಅವ್ರನ್ನು ಕೂಡ ಅವರೇ ಸೆಲೆಕ್ಟ್ ಮಾಡಿರಲ್ಲ, ಅವರ ಬರಬೇಕು ಅನ್ನುವಂಥದ್ದನ್ನು ಇದು ಅದಕ್ಕೆ ಹೇಳಿದ್ನಲ್ಲ, ಇದು ಅಯಾಚಿತವಾಗಿರುವಂಥದ್ದು ನನಗೆ. ಇನ್ನೊಂದು ಹೇಳ್ಬೇಕಂದ್ರೆ ಅನುಭವದ ಪರಿಸರ ಅಂತ ಅದಕ್ಕೆ ಯಾಕೆ ಹೆಸರು ಬಂತು ಅಂತಪ್ಪ ಅಂದ್ರೆ, ನಾನು ಅಲ್ಲಿ ನೌಕರಿ ಮಾಡಿದಂತಹ ಸಂದರ್ಭದೊಳಗೆ ನಾ ಎಂತಹ ಪ್ರಸಂಗದಲ್ಲಿ ಎಂತಹ ಪರಿಸರದೊಳಗೆ ನೌಕರಿ ಮಾಡಿನ ಅನ್ನುವಂಥದ್ದು ನೀವು ಯಾರೂ ಊಹಿಸಲಾರಿರಿ. ಅದನ್ನು ಸೂಚ್ಯವಾಗಿ ನಮ್ಮ ಸಣ್ಣ ವೀರಣ್ಣವ್ರು ಹೇಳ್ಯಾರ. ಇಲ್ಲಿ ನಾವು ಶಿವಶಿವ ಅನ್ನುವಂಥದ್ರೊಳಗೆ ಮೂರುಗಳು ವಿಭೂತಿ ಇದ್ರೊಳಗೆ ನಾವು ಸಾಗುವಂಥವ್ರ ಕೈಯೊಳಗೆ ಪುಸ್ತಕ ಇತ್ಯಾದಿಗಳನ್ನ ಪೆನ್ನುಗಳನ್ನು ಹಿಡ್ಕೊಂಡು ಹೋಗುವಂತಹ ಈ ಪರಿಸರದೊಳಗೆ ಅಲ್ಲಿ ನೋಡು, ನಾನು ರೈಫಲ್ ನೋಡ್ಬೇಕಾತು, ರಿವಾಲ್ವರ್.